ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದು ಕ್ರೈಮ್ ಪ್ರಕರಣಗಳು ನಡೀತಲೇ ಇರುತ್ತೆ. ಬಹಳ ವಿಚಿತ್ರ ವಿಚಿತ್ರವಾಗಿ ಇತ್ತೀಚೆಗೆ ಅಪರಾಧ ಪ್ರಕರಣಗಳು ದಾಖಲಾಗ್ತಾ ಇದೆ. ಮತ್ತೆ ಸಂಬಂಧಗಳಿಗೆ ಬೆಲೆ ಇಲ್ಲದೇ ರೀತಿಯಲ್ಲಿ ಕೂಡ ಈ ಘಟನೆಗಳು ನಡೀತಾ ಇರುವಂಥದ್ದು. ಅಕ್ಕ ತಂಗಿಯನ್ನ ಕೊಲೆ ಮಾಡುವಂಥದ್ದು, ಹೆತ್ತ ತಾಯಿಯೇ ಮಗುವನ್ನ ಕೊಲೆ ಮಾಡುವಂಥದ್ದು, ಹೆತ್ತ ಮಕ್ಕಳೇ ತಂದೆ ತಾಯಿಯನ್ನ ಕೊಲೆ ಮಾಡುವಂಥದ್ದು. ಸೊ ಕಲಿಗಾಲದಲ್ಲಿ ಎಲ್ಲಾ ಥರದ ಕ್ರೈಮ್ಗಳು ಕೂಡ ನಡೀತಾ ಇರೋದು ನಿಜಕ್ಕೂ ದುರಂತ ಅಂತ ಹೇಳಿ ಅನ್ನಿಸ್ತಾ ಇದೆ. ಸೊ ಈಗ ಅದು ಆ ಒಂದು ಹೆಜ್ಜೆ ಮುಂದಕ್ಕೋಗಿ ಒಂದು ರೀತಿಯಾದಂಥ ಒಂದು ಪ್ರಕರಣ ನಡೆದು ಹೋಗ್ಬಿಟ್ಟಿದೆ. ಇದು ನಿಜಕ್ಕೂ ಕೇಳ್ಬಿಟ್ರೆ ಎದೆ ಝಲ್ ಅನ್ಸತ್ತೆ ಅಂಥ ಒಂದು ಕ್ರೈಮ್ ನಡೆದು ಹೋಗಿರೋದು. ನೋಡಿ, ಈ ಮನುಷ್ಯನಿಗೆ ಚಟ ಅನ್ನೋದಿರುತ್ತಲ್ಲ, ಆ ಚಟವೇ ಮುಖ್ಯವಾಗಿ ಹೋಗ್ಬಿಡತ್ತೆ ಸಂಬಂಧಗಳಿಗಿಂತ. ಈಗ ಕೆಲವರಿಗೆ ಕುಡಿಯೋ ಚಟ ಇರುತ್ತೆ, ಕುಡಿಯಕ್ ದುಡ್ಡು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ತಂದೆಯನ್ನೇ ಕೊಲೆ ಮಾಡಿರುವಂಥ ಘಟನೆಗಳು ನಡೆದು ಹೋಗಿದೆ. ಸೊ ಆಮೇಲೆ ಕುಡಿತದ ಚಟ ಏನು ಬೇಕಾದ್ರೂ ಮಾಡ್ಸತ್ತೆ ಅನ್ನೋಕೆ ಬಹಳಷ್ಟು ಎಕ್ಸಾಂಪಲ್ಗಳು ಕೂಡ ಇದೆ. ಸೊ ಅದರಲ್ಲಿ ಇದು ಕೂಡ ಒಂದು. ಇದು ಅಣ್ಣ ತಮ್ಮನ ಸ್ಟೋರಿ. ಏನಪ್ಪಾ ಅಂತಂದ್ರೆ ನೋಡಿ, ಅಣ್ಣನನ್ನ ಕೊಲ್ಲೋದಲ್ಲದೆ ಅಣ್ಣನ ಹೆಂಡತಿ ಅತ್ತಿಗೆಯನ್ನು ಕೂಡ ಆತ ಕೊಂದು ಹಾಕಿದ್ದಾನೆ. ಅದು ಕುಡಿದ ಮತ್ತಿನಲ್ಲಿ ನಡೆದಿರುವಂತಹ ಘಟನೆ. ಆದ್ರೆ ಆತ ಕುಡಿಯೋದಕ್ಕೂ ಕಾರಣಗಳಿರತ್ತೆ. ಆದ್ರೆ ಕುಡಿತದಲ್ಲಿ ತಾನೇನು ಮಾಡ್ತಿದ್ದೀನಿ ಅನ್ನುವಂಥ ಒಂದು ಅರಿವು ಆತನಿಗಿರೋದಿಲ್ಲ. ಸೊ ಅಂಥ ಒಂದು ಪ್ರಕರಣ ಇದು. ನೋಡಿ, ಇಲ್ಲಿ ಆ ಒಂದು ಬಾಲಕ ಏನಿದ್ದಾನೆ, ಆತ 18 ವರ್ಷ ಆಗಿಲ್ಲ, ಅಪ್ರಾಪ್ತ ಇನ್ನೂ ಕೂಡ. 15 ವರ್ಷದ ಅಪ್ರಾಪ್ತ ಬಾಲಕ ತನ್ನ ಅಣ್ಣ ಮತ್ತೆ ತನ್ನ ಅತ್ತಿಗೆಯನ್ನ ಕ್ರೂರವಾಗಿ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ಆದ್ರೆ ತನ್ನ ಅತ್ತಿಗೆಯನ್ನ ಕೊಲೆ ಮಾಡೋಕ್ಕಿಂತ ಮುಂಚೆ ಆಕೆಯ ಮೇಲೆ ಅತ್ಯಾಚಾರವನ್ನ ಎಸಗಿದ್ದಾನೆ. ಇದು ನಾವ್ಯಾರು ಕೂಡ ಒಪ್ಕೊಳ್ಬೇಕಾಗಿರುವಂತಹ ವಿಚಾರ ಅಲ್ಲ. ಆಮೇಲೆ ನಾವು ಇದನ್ನ ಖಂಡಿಸ್ಬೇಕಾಗಿರುವಂತಹ ವಿಚಾರ. ಮತ್ತೆ ಇದು ಇಂಥ ಕೃತ್ಯಗಳು ನಡೆಯುತ್ತಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಇರುತ್ತೆ. ಅತ್ತಿಗೆ ಅಂತಂದ್ರೆ ತಾಯಿ ಸಮಾನ ಅಂತ ಹೇಳಿ ನಾವೆಲ್ಲರೂ ನಮ್ಮ ಕುಟುಂಬಗಳಲ್ಲಿ ಅಂದ್ಕೊಂಡಿರ್ತೀವಿ. ಆದ್ರೆ ಅಂಥ ಅತ್ತಿಗೆಯ ಮೇಲೆ ಆಕೆ ಅತ್ಯಾಚಾರ ಎಸಗೋದಕ್ಕಾದ್ರೂ ಹೆಂಗ್ ಮನಸ್ಸು ಬಂತು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಅತ್ಯಾಚಾರ ಮಾಡಿದ್ದಲ್ಲದೆ ಆಕೆ ಗರ್ಭಿಣಿಯಾಗಿದ್ಲು. ಅಂದ್ರೆ ಕೊಲೆ ಮಾಡೋಕ್ಕಿಂತ ಮುಂಚೆ ಅಣ್ಣನ ಹೆಂಡತಿ ಮದುವೆ ಆದ್ಮೇಲೆ ಆಕೆ ಗರ್ಭಿಣಿಯಾಗಿದ್ದಾಳೆ, 6 ತಿಂಗಳ ಗರ್ಭಿಣಿ. ಅಲ್ಲಿ ಅತ್ಯಾಚಾರ ಮಾಡಿದ ಮೇಲೆ ಆ ಆ ಆ ಒಂದು ಆರೋಪಿ ಏನ್ ಮಾಡಿದಾನೆ ಅಂದ್ರೆ, ಮಹಿಳೆ ಅಂದ್ರೆ ಅತ್ತಿಗೆಯ ಹೊಟ್ಟೆಗೆ ಬಲವಾಗಿ ಒದ್ಬಿಟ್ಟಿದ್ದಾನೆ. ಆ ಒದ್ದಿದ್ರಿಂದ ಆಕೆಯ 6 ತಿಂಗಳ ಭ್ರೂಣ ಗರ್ಭದಿಂದ ಹೊರಗೆ ಬಂದ್ಬಿಟ್ಟಿದೆ. ನೋಡಿ, ಎಂಥ ಒಂದು ಕ್ರೂರತ್ವ ಅಲ್ವಾ ಆತನಲ್ಲಿದ್ದಿದ್ದು. ಒಂದ್ ಕಡೆ ಕೊಲೆ, ಮತ್ತೊಂದ್ ಕಡೆ ಆಕೆ ಮೇಲೆ ಅತ್ಯಾಚಾರ. ಅತ್ಯಾಚಾರ ಮಾಡಿ ಸಾಯಿಸೋಕ್ ಮುನ್ನ ಆ ಹೊಟ್ಟೆಗೆ ಒದ್ದಿದ್ದಾನೆ, ಭ್ರೂಣ ಹೊರಗಡೆ ಬಂದಿದೆ. ಈ ಘಟನೆ ಅಕ್ಟೋಬರ್ 16ನೇ ತಾರೀಕಿನಂದು ನಡೆದಿರುವಂಥದ್ದು. ಸುಮಾರು 15-20 ದಿವಸ ಆಗೋಗ್ಬಿಟ್ಟಿದೆ. ಅಕ್ಟೋಬರ್ 31ರ ಶುಕ್ರವಾರ ಬೆಳಕಿಗೆ ಬಂದಿರುವಂತಹ ಘಟನೆ ಇದು. ಅಂದ್ರೆ ರೀಸೆಂಟ್ ಆಗಿ ಬೆಳಕಿಗೆ ಬಂದಿರುವಂತಹ ಘಟನೆ. ಆರೋಪಿ ತನ್ನ ಸಹೋದರ ಮತ್ತು ಅತ್ತಿಗೆಯ ಶವಗಳನ್ನ ಮನೆಯಲ್ಲೇ ಬೆತ್ತಲೆಯಾಗಿ ಹೂತು ಹಾಕಿದ್ನಂತೆ. ನೋಡಿ, ಎಂತೆಂಥ ಜನರಿರ್ತಾರೆ, ಎಂತೆಂಥ ಮನಸ್ಥಿತಿ ಇರುತ್ತೆ. ಅದು ಚಿಕ್ಕ ಹುಡುಗ ಆತ, 15 ವರ್ಷ ಅಂದ್ರೆ ಆತ ಇನ್ನೂ ಪ್ರಪಂಚ ಜ್ಞಾನ ಇರೋದಿಲ್ಲ, ಜೊತೆಗೆ ಆತ ಓದ್ಬೇಕಾಗಿರುವಂತ ಹುಡುಗ. ಎಂಥ ಒಂದು ದುರಂತದ ಘಟನೆ ಅಂತಂದ್ರೆ ಇದನ್ನ ನಾವು ಹೇಳೋಕ್ಕೂ ಕೂಡ ಒಂದೊಂದ್ಸರಿ ಮುಜುಗರ ಆಗತ್ತೆ, ಅಂಥ ಘಟನೆಗಳು ನಡೆದು ಹೋಗ್ಬಿಟ್ಟಿರತ್ತೆ. ಕೊಲೆ ಮಾಡಿದ ನಂತರ ಆರೋಪಿ ಅವರ ಬಟ್ಟೆಗಳಿಗೆ ಬೆಂಕಿ ಹಚ್ಚಿ ರಕ್ತದ ಕಲೆಗಳನ್ನ ಕ್ಲೀನ್ ಮಾಡಿಬಿಟ್ಟಿದ್ದಾನೆ. ಆಮೇಲೆ ಮನೆಯಲ್ಲಿ ಹೂಳೋದಕ್ಕೆ ಆ ಹುಡುಗನ ತಾಯಿ ಸಪೋರ್ಟ್ ಮಾಡಿದಾಳೆ. ಇದು ನಿಜಕ್ಕೂ ದುರಂತ ಅಂತ ಹೇಳ್ಬೇಕು. ನೋಡಿ, ತಾಯಿಯಾದವಳು ಮಕ್ಕಳಿಗೆ ಒಳ್ಳೆ ಬುದ್ಧಿಯನ್ನ ಹೇಳ್ಕೊಡ್ಬೇಕು. ಅಣ್ಣನ ಮೇಲೆ ಹಲ್ಲೆ ಮಾಡ್ತಿದ್ದಾಗ ಅದನ್ನ ತಡಿಬೇಕು. ನೀವು ಅಣ್ಣ ತಮ್ಮ ಜಗಳ ಆಡಬಾರ್ದು ಅಂಥೇಳಿ ಬುದ್ಧಿ ಮಾತನ್ನ ಹೇಳ್ಬೇಕು. ಅದೇನನ್ನೂ ಮಾಡದೆ ಅಣ್ಣ ಅತ್ತಿಗೆ ಇಬ್ಬರನ್ನೂ ಸಾಯಿಸಿದ್ದಾನೆ, ಆ ಮಗುವನ್ನು ಕೊಂದಿದ್ದಾನೆ. ಆದ್ರೂ ಕೂಡ ಆ ಬಾಲಕನ ತಾಯಿ ಸ್ವಂತ ಮಗನನ್ನೇ ಕೊಂದಿರುವಂಥದ್ದು. ಸ್ವಂತ ಮಗನನ್ನ ಕೊಂದ್ರೂ ಕೂಡ ಆ ತಾಯಿ ಆ ಶವಗಳನ್ನ ಮನೆಯಲ್ಲಿ ಹೂತಾಕೋಕೆ ಸಹಾಯ ಮಾಡಿದ್ದಾಳೆ ಅಂತಂದ್ರೆ ಆಕೆಯನ್ನ ತಾಯಿ ಅಂತ ಕರಿಬೇಕಾ ಅಥವಾ ರಾಕ್ಷಸಿ ಅಂತ ಕರಿಬೇಕಾ ಗೊತ್ತಾಗಲ್ಲ ಸಮ್ಟೈಮ್ಸ್. ಆಮೇಲೆ ಈ ಪ್ರಕರಣ ಹೇಗೆ ಬೆಳಕಿಗೆ ಬಂತು ಅನ್ನೋದು ಕೂಡ ಬಹಳ ಅಚ್ಚರಿಯ ವಿಚಾರ. ನೋಡಿ, ಪ್ರಾಥಮಿಕ ತನಿಖೆಯಲ್ಲಿ ಆ ಆರೋಪಿಯನ್ನ ವಿಚಾರಣೆ ಮಾಡಿದಾಗ ಬಂದಿರುವಂತಹ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಆ ಒಂದು ಹುಡುಗ 15 ವರ್ಷದ ಹುಡುಗ ಮದ್ಯದ ಚಟವನ್ನ ಹೊಂದಿದ್ದ ಅನ್ನುವಂಥ ವಿಚಾರ. ಆಮೇಲೆ ಇದು ಮನೆಯಲ್ಲಿ ಆಗಾಗ್ಗೆ ಜಗಳಗಳಿಗೆ ಕಾರಣವಾಗ್ತಾ ಇತ್ತು. ಈಗ ಸಹಜ ಅಣ್ಣ ಅಂದಾಗ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು ತಮ್ಮ ಪದೇ ಪದೇ ಕುಡ್ಕೊಂಡ್ ಬಂದ್ ಮನೇಲಿ ಗಲಾಟೆ ಮಾಡ್ತಿದ್ದಾಗ ಯಾರೇ ಆದ್ರೂ ಕೂಡ ಬುದ್ಧಿ ಮಾತುಗಳನ್ನ ಹೇಳ್ತಾರೆ, ಅದನ್ನ ಕೇಳಬೇಕು ಚಿಕ್ಕವರಾದವರು. ಆದ್ರೆ ಕುಡಿಯೋದನ್ನ ಬಿಡುವಂತೆ ಸಹೋದರ ಪದೇ ಪದೇ ಹೇಳ್ತಾ ಇದ್ದ. ಇದು ಆರೋಪಿಗೆ ಅಣ್ಣನ ಮೇಲೆ ದ್ವೇಷ ಮೂಡೋಕೆ ಕಾರಣ ಆಯ್ತಂತೆ. ನೋಡಿ, ಪಾಪ ಆತ ಒಳ್ಳೇದಕ್ಕೆ ಹೇಳಿದಾನೆ, ಆದ್ರೆ ತಮ್ಮ ಅದನ್ನ ದ್ವೇಷವಾಗಿ ಬದಲಾಯಿಸ್ಕೊಂಡಿದ್ದಾನೆ. ಅಲ್ಲದೆ ಅಣ್ಣ ತನ್ನ ತಮ್ಮನಿಗೆ ಬರ್ತಾ ಇದ್ದ ಸಂಬಳದ ಹಣವನ್ನ ತಾನೇ ಇಟ್ಕೊಳ್ತಾ ಇದ್ನಂತೆ. ಹೌದು, ಈ ತರ ಎಷ್ಟೋ ಜನ ಮಾಡ್ತಾರೆ. ಈಗ ತಮ್ಮ ದುಡ್ದಿದ್ದೆಲ್ಲವನ್ನ ಕುಡಿದು ಕುಡಿದು ಹಾಳು ಮಾಡ್ತಾನೆ ಅನ್ನೋ ವಿಚಾರ ಗೊತ್ತಿದ್ದಾಗ ನೀನ್ ದುಡ್ದಿದ್ದೆಲ್ಲ ಸೇವ್ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ನೀನ್ ಸಂಬಳ ನನಗ್ ತಂದ್ಕೊಡು ಅಂತ ಹೇಳಿ ಹೇಳುವಂತ ಘಟನೆಗಳು ಬಹಳಷ್ಟಿದೆ. ಆದ್ರೆ ಪಾಪ ಬಹುಶಃ ಆ ಆರೋಪಿ ಇದನ್ನ ಯಾವ ರೀತಿ ತೆಗೆದುಕೊಂಡಿದ್ದಾನೋ ಗೊತ್ತಿಲ್ಲ, ನನ್ನನ್ನು ಕುಡಿಯೋಕ್ಕೂ ಬಿಡಲ್ಲ, ನನ್ನ ಹತ್ರ ನಾನು ದುಡಿದಿರೋ ಸಂಬಳ ಎಲ್ಲ ಕಿತ್ಕೊಳ್ತಾನೆ ಅನ್ನೋ ಒಂದು ದ್ವೇಷದ ಮನೋಭಾವನೆಯನ್ನ ಬೆಳೆಸ್ಕೊಂಡು ಇಬ್ಬರನ್ನೂ ಕೊಲೆ ಮಾಡುವಂತಹ ಹಂತಕ್ಕೆ ಆತ ತಲುಪಿದಾನೆ. ಅಪ್ರಾಪ್ತ ಬಾಲಕ ತನ್ನ ಸಹೋದರನನ್ನ ಕೊಲ್ಲೋದಕ್ಕೆ ಪ್ರೇರೇಪಣೆ ಆಗಿದ್ದೇ ಈ ಘಟನೆ. ಯಾವುದು ಒಂದು ಕುಡಿಯಬೇಡ ಅನ್ನುವಂಥದ್ದು, ಮತ್ತೊಂದು ತನ್ನ ಸಂಬಳ ಎಲ್ಲ ಅಣ್ಣ ಇಸ್ಕೊಂತಾ ಇದ್ದ ಅನ್ನುವಂಥ ಎರಡೇ ಕಾರಣ ಅವರಿಬ್ಬರನ್ನೂ ಕೊಲೆ ಮಾಡೋಕೆ ಕಾರಣ ಆಯ್ತು. ಅಕ್ಟೋಬರ್ 16ನೇ ತಾರೀಕು ಬೆಳಗ್ಗೆ ಅಣ್ಣ ಮಲಗಿದಾಗ ಆರೋಪಿ ಕಬ್ಬಿಣದ ರಾಡ್ನಿಂದ ಅವರ ತಲೆ ಮೇಲೆ ಹಲ್ಲೆ ಮಾಡಿ ಆಕೆಯನ್ನ, ಆ ಒಬ್ಬ ವ್ಯಕ್ತಿಯನ್ನ, ಅಣ್ಣನನ್ನ ಕೊಲೆ ಮಾಡಿದಾನೆ. ಅದಲ್ಲದೆ ಆತ ಸಾಯುವವರೆಗೂ ಹೊಡಿತಲೇ ಇದ್ನಂತೆ. ನೋಡಿ, ಎಷ್ಟರ ಮಟ್ಟಿಗೆ ಆತ ಜಿದ್ದನ್ನ ಇಟ್ಕೊಂಡಿದ್ದ ಅಣ್ಣನ ಮೇಲೆ ಅನ್ನುವಂಥದ್ದು ಗೊತ್ತಾಗತ್ತೆ. ಆಮೇಲೆ ಪತಿಯ ಕಿರುಚಾಟ ಕೇಳಿ ಅಲ್ಲಿಗೆ ಪತ್ನಿ ಬಂದಿದ್ದಾರೆ. ಮೈದುನ ತನ್ನನ್ನ ಕೊಲ್ತಾನೆ ಅಂತ ಹೇಳಿ ಭಾವಿಸಿ ಆಕೆ ಬಿಟ್ಟು ಬಿಡುವಂತ ಕೇಳಿಕೊಂಡಿದ್ದಾನೆ. ಆದ್ರೆ ಕ್ರೋಧದಲ್ಲಿದ್ದಂಥ ಆರೋಪಿ ತನ್ನ ಕೊಲೆ ರಹಸ್ಯ ಎಲ್ಲಿ ಹೊರಗೆ ಬರುತ್ತೋ ಅಂತ ಹೇಳಿ ಹೆದರ್ಕೊಂಡು ಅತ್ತಿಗೆಯನ್ನೂ ಕೊಲ್ಲೋ ಪ್ರಯತ್ನ ಮಾಡಿದಾನೆ. ಕೊಲ್ಲೋ ಮುನ್ನ ಆಕೆಯ ಮೇಲೆ ಅತ್ಯಾಚಾರವನ್ನ ಎಸಗಿದಾನೆ. ಅತ್ಯಾಚಾರ ಎಸಗದ ಮೇಲೆ ಆಕೆ ಮೇಲೆ ಹಲ್ಲೆ ಮಾಡ್ತಾನೆ, ಹೊಟ್ಟೆಗೆ ಒದಿತಾನೆ. ಒತ್ತಡ ಹೆಚ್ಚಾಗಿ ಹೊಟ್ಟೆಯಲ್ಲಿದ್ದ ಭ್ರೂಣ ಹೊರಕ್ಕೆ ಬರುತ್ತೆ. ಆಮೇಲೆ ಪಾಪ ಅವರು ಸಾವನ್ನಪ್ತಾರೆ. ಆಮೇಲೆ ಮನೆಯಲ್ಲೇ 5 ಅಡಿ ಆಳದ ಗುಂಡಿಯನ್ನ ಅಗೆದು ಶವಗಳನ್ನ ಹೂತು ಹಾಕ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಕೊಲೆ ಮುಚ್ಚೋಯ್ತು, ಬೆಳಕಿಗೆ ಬರ್ಬೇಕಲ್ವಾ, ಆತ ಮಾಡಿ ತಪ್ಪು ಅಂತ ಹೇಳಿ ಗೊತ್ತಾಗ್ಬೇಕು, ಆತನಿಗೆ ಶಿಕ್ಷೆ ಆಗ್ಬೇಕು ಅಂದಾಗ ಹೇಗೆ ಕೊಲೆ ರಹಸ್ಯ ಬಯಲಿಗೆ ಬಂತಪ್ಪ ಅಂದ್ರೆ, ಆ ಮೃತ ಮಹಿಳೆ ಅಂತಂದ್ರೆ ಅತ್ತಿಗೆಯ ಪೋಷಕರು ತಮ್ಮ ಮಗಳನ್ನ ಫೋನ್ ಮಾಡಿ ಪ್ರತಿದಿನ ಮಾತನಾಡಿಸ್ತಾ ಇದ್ರಂತೆ. ಕಾರಣ ಆಕೆ ಗರ್ಭಿಣಿ, ಹಾಗಾಗಿ ಆಕೆಯ ಆರೋಗ್ಯವನ್ನ ವಿಚಾರಿಸ್ಕೊಳ್ಳೋದಕ್ಕೆ ಪ್ರತಿದಿನ ಫೋನ್ ಮಾಡ್ತಿದ್ದಾರೆ. ಬಟ್ ಆಕೆ ಸಾವಿನ ದಿನ ಕೂಡ ಫೋನ್ ಮಾಡಿದ್ದಾರೆ, ಅವಳು ಫೋನ್ ಪಿಕ್ ಮಾಡಿಲ್ಲ. ಸಂಪರ್ಕ ಮಾಡೋಕ್ ಬಹಳ ಪ್ರಯತ್ನ ಮಾಡಿದ್ದಾರೆ. ದೀಪಾವಳಿಯ ಸಮಯದಲ್ಲಿ ಮಗಳನ್ನ ಸಂಪರ್ಕಿಸೋದಕ್ಕೆ ಸಾಧ್ಯವಾಗದಿದ್ದಾಗ ಅನುಮಾನಗೊಂಡು ಪೋಷಕರು ಅಳಿಯನಿಗೂ ಫೋನ್ ಮಾಡಿದ್ದಾರೆ. ಇಬ್ರು ಕಾಲ್ ಪಿಕ್ ಮಾಡಿಲ್ಲ, ಕಾಲ್ಗೂ ಸಿಕ್ಕಿಲ್ಲ. ಕೊನೆಗೆ ಅಳಿಯನ ತಾಯಿ ಕರೆಗೆ ಉತ್ತರಿಸಿ ಮಗ ಮತ್ತು ಸೊಸೆ ಗುಜರಾತ್ನ ಹಿಮ್ಮತ್ ನಗರ ಬಳಿ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಹೇಳ್ಬಿಡ್ತಾರೆ. ನೋಡಿ, ತಾಯಿ ಎಂಥ ತಾಯಿ ಆಕೆ, ತಾನೇ ಮನೆಯಲ್ಲಿ ಹೂತಾಕೋಕೆ, ಹೆಣ ಹೂತಾಕೋಕೆ ಸಹಾಯ ಮಾಡಿದ್ದೋಳು ಈಗ ಮಗ ಸೊಸೆ ಇಬ್ರು ಕೂಡ ಗುಜರಾತ್ಗೆ ಹೋಗಿದ್ದಾರೆ, ಅಲ್ಲಿ ಅವರು ಆಕ್ಸಿಡೆಂಟ್ ಅಲ್ಲಿ ತೀರೋಗಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಆಮೇಲೆ ಮಹಿಳೆಯ ಪೋಷಕರು ಅಪಘಾತದ ಫೋಟೋಗಳು, ವಿಡಿಯೋಗಳು ಅಥವಾ ಯಾವ್ದಾದ್ರು ದಾಖಲೆಗಳನ್ನ ಕೇಳಿದಾಗ ಆ ಆರೋಪಿ ತಾಯಿ ಸಿಕ್ಕಾಕೊಳ್ತಾರೆ, ತಬ್ಬಿಬ್ಬಾಗ್ತಾರೆ. ಇದರಿಂದ ಪೋಷಕರು ಅನುಮಾನಗೊಂಡು ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಆಗ ಕಂಪ್ಲೇಂಟ್ ತಗೊಂಡು ಅವರನ್ನ ಅರೆಸ್ಟ್ ಮಾಡ್ತಾರೆ. ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಪ್ರಕರಣ ಬಯಲಿಗೆ ಬಂದಿದೆ. ಅಕ್ಟೋಬರ್ 31ನೇ ತಾರೀಕು ಪೊಲೀಸರು ಆಶ್ರಮಕ್ಕೆ ಹೋಗಿ ಆಶ್ರಮದ ಹಿಂದಿನ ಮನೆಯಿಂದ ಗಂಡ, ಹೆಂಡತಿ ಮತ್ತು ನವಜಾತ ಶಿಶುವಿನ ಕೊಳೆತ ಶವಗಳನ್ನ ವಶಕ್ಕೆ ಪಡ್ಕೊಂಡು ಆರೋಪಿಯನ್ನು ಸಹ ಅಕ್ಟೋಬರ್ 31ನೇ ತಾರೀಕು ಪೊಲೀಸರು ಆಶ್ರಮಕ್ಕೆ ಹೋಗಿ ಆಶ್ರಮದ ಹಿಂದಿನ ಮನೆಯಿಂದ ಗಂಡ, ಹೆಂಡತಿ ಮತ್ತೆ ನವಜಾತ ಶಿಶುವಿನ ಕೊಳೆತ ಶವಗಳನ್ನ ವಶಕ್ಕೆ ಪಡ್ಕೊಂಡು ಆರೋಪಿಯನ್ನ ಕೂಡ ಬಂಧಿಸ್ತಾರೆ. ಇಲ್ಲಿ ಈ ಒಂದು ಕೊಲೆ ಏನಾಯ್ತಲ್ಲ, ಆ ಕೊಲೆ ಆದ್ಮೇಲೆ ಅವರನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲಿ ಆ ಅಣ್ಣ ಅತ್ತಿಗೆ ಇದ್ರಲ್ಲ, ಅವರು ಆ ಆಶ್ರಮ ಶಿವಮಗಿರಿ ಅನ್ನುವಂಥ ಒಂದು ಆಶ್ರಮ, ಅಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ರು. ಆರೋಪಿಗಳು ಗೋಶಾಲೆಯಲ್ಲಿ ಹಸುಗಳಿಗೆ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಮಲಗಿದ್ದಾಗ ಸಹೋದರನ ಮೇಲೆ ಆರೋಪಿ ಕಬ್ಬಿಣದ ರಾಡ್ನಿಂದ ಹಲ್ಲೆ ನಡೆಸಿದ್ರು. ಆರೋಪಿ ತನ್ನ ಕೃತ್ಯವನ್ನ ಒಪ್ಪಿಕೊಂಡಿದ್ದಾನೆ ಅಂತ ಕೂಡ ಪೊಲೀಸರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಘಟನೆ ಏನು ಏನ್ ಅರ್ಥ ಮಾಡ್ಕೋಬೇಕು ನಾವು ಅಂತಂದ್ರೆ, ಒಂದು ಕುಡಿತದ ಚಟದಿಂದಾಗಿ ನಾವು ನಮ್ಮ ಸ್ವಂತ ಸಂಬಂಧಿಕರು, ಅಣ್ಣ ಅಂತನೂ ನೋಡಲ್ಲ, ಅತ್ತಿಗೆ ಅಂತನೂ ನೋಡಲ್ಲ, ಅಮ್ಮ ಅಪ್ಪ ಅಂತನೂ ನೋಡಲ್ಲ. ಆ ಕುಡಿತದ ಚಟ, ಅದಕ್ಕೆ ಕುಡಿಬಾರ್ದು, ಕುಡಿತದ ಚಟಕ್ಕೆ ದಾಸರಾಗಬಾರ್ದು ಅಂತಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಕುಡಿದು ಮತ್ನಲ್ಲಿ ಆತ ಏನು ಬೇಕಾದ್ರೂ ಮಾಡ್ತಾನೆ, ಕೊಲೆ ಬೇಕಾದ್ರೂ ಮಾಡ್ತಾನೆ, ಅದು ಮಕ್ಕಳ ಮೇಲೆ ಅತ್ಯಾಚಾರ ಕೂಡ ಮಾಡ್ತಾನೆ. ನೋಡಿ, ಗರ್ಭಿಣಿ ಮಹಿಳೆ ಮೇಲೆ, ಅತ್ತಿಗೆಯ ಮೇಲೆ ಆತ ಅತ್ಯಾಚಾರ ಮಾಡಿದ್ದಲ್ಲದೆ ಆ ಭ್ರೂಣವನ್ನು ಹೊರಗೆ ಬರೋ ಹಾಗೆ ಆಕೆ ಮೇಲೆ ಹಲ್ಲೆ ಮಾಡಿದಾನೆ ಅಂದ್ರೆ ಲೆಕ್ಕ ಹಾಕಿ ಕುಡಿತ ಅನ್ನುವಂಥದ್ದು ಇನ್ನೆಷ್ಟರ ಮಟ್ಟಿಗೆ ಆತ ಅಡಿಕ್ಟ್ ಆಗಿದ್ದ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈಗೇನು ಮಾಡೋಕ್ಕಾಗಲ್ಲ, ಇಡೀ ಕುಟುಂಬಕ್ಕೆ ಕುಟುಂಬವೇ ಸರ್ವನಾಶ ಆಗಿ ಹೋಯ್ತಾ. ಈ ಕಡೆ ಅಣ್ಣ ಅತ್ತಿಗೆ ಕೊಲೆಯಾದ್ರು, ಈಗ ತಾಯಿ ಮತ್ತೆ ಆ ಆರೋಪಿ ಏನ್ ಬಾಲಕ ಇದ್ದಾನೆ, ಇಬ್ರು ಜೈಲ್ಗೆ ಹೋಗ್ತಾರೆ. ಅಲ್ಲಿ ಅವ್ರ ಇಡೀ ಕುಟುಂಬವೇ ಸರ್ವನಾಶ ಆಯ್ತಲ್ಲ. ಏನೇ ಪಾಪ ಆ ಮನೆಗೆ ಹೆಣ್ ಕೊಟ್ಟಂಥ ಆ ತಂದೆ ತಾಯಿಗಳ ಪಾಡೇನು ಅನ್ನುವಂಥದ್ದನ್ನ ಕೂಡ ಯೋಚನೆ ಮಾಡ್ಬೇಕಲ್ವಾ. ಅದಕ್ಕೆ ಹೇಳೋದು, ಆದಷ್ಟು ಕುಡಿತದ ಚಟವನ್ನ ಕಡಿಮೆ ಮಾಡ್ಕೊಳ್ಳಿ. ಕುಡಿದಾಗ ಕುಡಿದು ಬಂದು ಮನೆಯಲ್ಲಿ ಮಲ್ಕೊಂಬಿಡಿ, ಆದ್ರೆ ಯಾರ ಮೇಲೂ ಹಲ್ಲೆ ಮಾಡಕ್ ಹೋಗ್ಬೇಡಿ ಅನ್ನುವಂಥ ಒಂದು ಮಾತುಗಳನ್ನ ಪದೇ ಪದೇ ಆಗಾಗ ಹೇಳ್ತಲೇ ಇರ್ಬೇಕಾಗಿ ಬರುತ್ತೆ. ಕುಡಿತದ ಚಟವನ್ನ ಬಿಟ್ರೆ ಬಹುಶಃ ಇಂಥ ಘಟನೆಗಳು ನಡೆಯೋದು ತಪ್ಪತ್ತೆ ಅನ್ನುವಂಥದ್ದನ್ನ ನಾವು ಈ ಒಂದು ಘಟನೆಯಿಂದ ಅರ್ಥ ಮಾಡ್ಕೊಳ್ಬೇಕಾಗಿದೆ.